ಸರ್,
ಟೀ ಟೋಟ್ಲರ ಯಾವತ್ತು ಕುಡ್ದು ಗಿಡ್ದಿಲ್ವಾ?
ಯಾವುದು?
ವಿಸ್ ವಿಸ್ಕಿ ಕುಡ್ದಿಲ್ವೇನ್ರಿ?
ನಿಮಗೆ ಗೊತ್ತಿದೆಯಲ್ಲ ಸರ್.
ನಂಗೆ ಗೊತ್ತಿಲ್ಲಪ್ಪ, ನನಗ್ ಗೊತ್ತಿದ್ರೆ ಹಾ ಒಂದ್ಸಾರಿ ಸೇರಿದ್ವು ಅಲ್ಲ.
ಹೌದು, ಅದಕ್ಕೆ ಹೇಳಿದ್ದು ನಿಮ್ಗೆ ಗೊತ್ತು.
ಹಾ, ಶ್ರೀನಿವಾಸ್ ಮನೇಲಿ ಸೇರಿದ್ವಲ್ಲ ಒಂದ್ಸಾರಿ.
Speaker, madam. When, sorry, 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 sorry. Chairman, sir.
Please, be silent.
अच्छी बात बोली.
ಆಗಬೇಕಾದ್ರೆ ಮತ್ತೆ ದೇಶದಲ್ಲಿ ಯು ಪಿ ಎ ಸರ್ಕಾರ ಬರಬೇಕು. ನರೇಂದ್ರ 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 ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗಬೇಕು.
ನಾವೆಲ್ಲ ಕಡೆ ಹೋದ್ರೆ ಅಲ್ಲಿ ಒಂದಷ್ಟು ಜನ ಸೇರ್ಕೊಂಡಿರೋವು, ಮೋದಿ ಮೋದಿ ಮೋದಿ.
ಭಾರತದ ನಂತರದ ಕಾಂಗ್ರೆಸ್ ಇವತ್ತು ಪೂರ್ತಿ ಹಾಳಾಗಿದೆ.
ಸರ್, ನೀವೆಲ್ಲ ನೀವೆಲ್ಲ ಪಾಕಿಸ್ತಾನದಿಂದ ಬಂದವರಂತೆ ಯತ್ನಾಳ್ ಹೇಳ್ತಾರೆ.
मित्रों, ये मुरादाबाद में
क्या मायला, इसका सेट तो इससे भी बड़ा तोतला है।
ये मुरादाबाद में
ये मुंह से सुपारी निकाल के बात कर रहे बाबा।
इसके मुंह में पैदाइशी सुपारी है।
ಪಂಚೆ ಕೆಳಗಡೆ ಬಿದ್ದು, ಹೌದಾ? ಸ್ವಲ್ಪ ಪಂಚೆ ಕಳ್ಚ್ಕೊಬಿಟ್ಟರೆ ಕಟ್ಟಿಕೊಂಡು ಆಮೇಲೆ ಮಾತಾಡ.
ಪಂಚೆ ಕಳಿಸ್ಕೊಬಿಟ್ಟದೆ ಈಶ್ವರಪ್ಪ. ಯಾಕೋ ಇತ್ತೀಚೆಗೆ ಸ್ವಲ್ಪ ಹೊಟ್ಟೆ ದಪ್ಪ ಆಯ್ತು.
ನಮ್ಮ ಅಧ್ಯಕ್ಷರು ಗುಟ್ಟಾಗಿ ಬಂದು ಪಕ್ಷದ ಮಾನ ಅಂತ ಹೇಳಿ ಅವ್ರ ಕಿವಿಯಲ್ಲಿ ಹೇಳಿ ಹೋದ್ರೆ ಇವ್ರು ಅದನ್ನ ಊರಿಗೆಲ್ಲ ಹೇಳ್ತಾರೆ.
ಯಾಕಂದ್ರೆ ಅಲ್ಲ, ಅವರು ಅವರು ಅವ್ರ ಮಾನನೇ ತೆಗೆದಿಲ್ಲ.
ನಿಮ್ಮ ಶ್ರಮ ಎಲ್ಲ ವ್ಯರ್ಥ ಆಯ್ತು. ಅವ್ರು ಬಿಡ್ತಾರ? ಅವ್ರ ಉದ್ಯೋಗವೇ ನಮ್ಮ ಪಂಚೆ ಕಲ್ಚೋದು.
ಪ್ರಕೃತಿ ನಿಯಮ ತಿಳ್ಕೋಬೇಕು. ನಾವು ಕಾಂಗ್ರೆಸ್ ಮುಕ್ತ ಭಾರತವನ್ನು ಮಾಡಿಬಿಡ್ತೇವೆ, ಮಾಡಕ್ ಸಾಧ್ಯನಾ? ಕಾಂಗ್ರೆಸ್ ಪಕ್ಷ ಏಕ ರಾಜಕೀಯ ಪಕ್ಷ ಅದು ಕಾಂಗ್ರೆಸ್ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ಇವತ್ತಿಷ್ಟೆಲ್ಲ ಬೆಳಗಾಂನಲ್ಲಿ ಕಾಂಗ್ರೆಸ್ ಅಧಿವೇಶನಕ್ಕೋಸ್ಕರ ಹೋರಾಟ ಮಾಡಿದ್ದ ಯಾರಾದ್ರು ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣ ತೆಗೆದಿದ್ರ? ಮತ್ತೆ ಏನ್ ಬಿಜೆಪಿ ಕೊಡುಗೆ ಏನಾಗಿದೆ ದೇಶಕ್ಕೆ? ಏನ್ ಕೊಡುಗೆ ಅವ್ರದ್ದು? ಗಾಂಧೀಜಿ, ನೆಹರು, ವಲ್ಲಭಾಯ್ ಪಟೇಲ್, ಮೌಲಾನಾ ಆಜಾದ್ ಇವೆಲ್ಲ ದೇಶಕ್ಕೋಸ್ಕರ ತ್ಯಾಗ ಮಾಡಿದವರು. ಇಂದಿರಾ ಗಾಂಧಿ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು. ಯಾರೋ ಕೆಲಸ ಆಚೆಗೆ.